ಇವತ್ತು ಈ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಒಂದು ದೊಡ್ಡ ಪ್ರಾರ್ಥನಾ ಮಹೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ ಭಾಳ ಸಂತೋಷ ಈ ಕಾರ್ಯಕ್ರಮಕ್ಕೆ ಗ್ರೇಸ್ ಮಿನಿಸ್ಟರ್ ಸಂಸ್ಥಾಪಕನಾದ ಅಧ್ಯಕ್ಷನಾದ ದೇವ್ರ ಸೇವಕರಾದ ನನ್ನನ್ನು ಈ ಸ್ಥಳದಲ್ಲಿ ಅವರ ಕರೆ ಕೊಟ್ಟಿದ್ದಾರೆ ಇವತ್ತು ಈ ಒಂದು ಪ್ರಾರ್ಥನಾ ಸಮಾರಂಭ ಕಾರ್ಯಕ್ರಮ ಈ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವ ಎಲ್ಲ ಕ್ರೈಸ್ತರಿಗೆ ಮೀಸಲಾದ ಈ ಕಾರ್ಯಕ್ರಮ ಭಾಳ ಆಶೀರ್ವಾಗಿತ್ತು ತುಂಬ ಅದ್ಭುತವಾದ ಕಾರ್ಯಕ್ರಮ ಇವತ್ತು ಅನೇಕ ಕುಟುಂಬಗಳಿಗೆ ಹೊಡೆದಂಥ ನೊಂದು ಹೋದಂಥ ಕುಟುಂಬಗಳಿಗೆ ದೇವರ ಒಂದು ಸಾಂತ್ವನ ದೇವರ ಒಂದು ವಾಕ್ಯದಿಂದ ಅವರಿಗೆ ಬೇಕಾದಂಥ ಒಂದು ಅಭಿವೃದ್ಧಿ ಆಶೀರ್ವಾದಗಳನ್ನು ದೇವರ ಪ್ರವಚನದ ಮೂಲಕ ಇಲ್ಲಿ ನೀಡಲಾಗಿದೆ ನಿಜವಾಗ್ಲೂ ತುಂಬ ಸಂತೋಷ ಮತ್ತು ಭಾಳ ಆಶ್ಚರ್ಯಕರವಾದ ಒಂದು ಸಂಗತಿ ಈ ಸ್ಥಳದಲ್ಲಿ ಪಾಸ್ಟರ್ ಅಭಿನಯ ಇವರು ಡಾಮಿನಿಕ್ ಅವರು ಕರೆಸಿ ಅವರ ಸಭಾಪರವಾಗಿ ಇನ್ನಿತರ ಹಲವಾರು ಸ್ಥಳೀಯ ಸೇವಕರುಗಳು ಈ ಸ್ಥಳದಲ್ಲಿ ಬಂದು ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ ದೊಡ್ಡ ಯಶಸ್ಸು ಮತ್ತು ಆತ್ಮೀಯ ಜೀವನಕ್ಕೆ ಒಂದು ಒಂದು ಅರಿಗಲ್ಲಾಗಿ ತುಂಬಾ ಡೊಮಿನಿಕ್ ಎಬಿನೇಜರ್ ಚರ್ಚ್ ವತಿಯಿಂದ ಸ್ಪಾನ್ ಕನ್ವೆನ್ಷನ್ ಸೆಂಟರ್ ಹೊಸ ರೋಡ್ ಎಲೆಕ್ಟ್ರಾನಿಕ್ ಸಿಟಿ ಬೆಂಗಳೂರಿನಲ್ಲಿ ಉಜ್ಜೀವನ ಕೂಟ ಸಮಾರಂಭ ಏರ್ಪಡಿಸಲಾಗಿತ್ತು ಗೆಸ್ಟ್ ಸ್ಪೀಕರ್ ಆಗಿ ಗ್ರೇಸ್ ಮಿನಿಸ್ಟ್ರಿ ಸೇವಾ ಸಂಸ್ಥೆ ಸಂಸ್ಥಾಪಕರು ನಿರ್ದೇಶಕರು ಡಾಕ್ಟರ್ ರೆವರೆಂಟ್ ಆಂಡ್ರೂ ರಿಚರ್ಡ್ ರವರ ಕ್ರಿಸ್ತನ ಮಹತ್ವ ಕ್ರಿಸ್ತನ ಆಶೀರ್ವಾದ ಹಾಗೂ ಸತ್ಯವೇದ ಗೂಢಾರ್ಥಗಳನ್ನು ತಿಳಿಸಿ ಸಮಾರಂಭದಲ್ಲಿ ಪಾಲ್ಗೊಂಡ ಎಲ್ಲಾ ಜನಗಳಿಗೆ ತಿಳಿಸಿಕೊಟ್ಟರು ಮತ್ತು ಏಸು ಕ್ರಿಸ್ತನ ಆಶೀರ್ವಾದ ಪಡೆಯುವಂತೆ ಪ್ರಾರ್ಥನೆ ಮಾಡಿದರು ಈ ಸಮಾರಂಭದಲ್ಲಿ ಅಧ್ಯಕ್ಷರು ಪಿ ಮೂರ್ತಿ ದಲಿತ ಸಂಘಟನೆ ಹಾಗೂ ಸ್ಥಳೀಯ ಕ್ರಿಸ್ತನ ದೇವ ಸೇವಕರುಗಳು ಪಾಲ್ಗೊಂಡಿದ್ದರು ಮತ್ತು ಈ ಸಮಾರಂಭದಲ್ಲಿ ಶ್ರೀ ಬೈರಾಜ್ ಕುಮಾರ್ ವಕೀಲರು ಕರ್ನಾಟಕ ಉಚ್ಚ ನ್ಯಾಯಾಲಯ ಇವಂಜಲಿಸ್ಟ್ ಸಿಂಧುಜಾ ಶ್ರೀಮತಿ ಶಾಂತಮ್ಮ ಶ್ರೀರಾಜು ಶ್ರೀಮತಿ ಮಮತಾ ಶಶಿಕುಮಾರ್ ಮತ್ತು ಕುಟುಂಬ ಶ್ರೀಮತಿ ನೇತ್ರಮಣಿ ಮತ್ತು ಮುನೀಂದ್ರ ಬಾಬು ಶ್ರೀ ಮಂಜುನಾಥ್ ನಾಗೂರ್ ಬಯಂದೂರು ಶ್ರೀ ಮಂಜುನಾಥ್ ಅತ್ತಿಯೂರ್ ಇವರೆಲ್ಲರೂ ಪಾಲ್ಗೊಂಡಿದ್ದರು 여러분, 이곳에 오셨습니까? 오늘 정말 행복한 날이었습니다. 사탄의 힘이, 그의 힘이, 예수의 이름으로, 승리합니다. 사탄의 힘이, 그의 힘으로, 예수의 이름으로, 승리합니다. 사탄의 힘이, 그의 힘으로, 예수의 이름으로, 승리합니다.

இல்ல ஏனில்ல காசு இல்ல ஆரோக்கிய இல்ல எங்க இல்ல எல்லா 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 அவரு எல்லா அவரு அவங்க அவருக்கெல்லாம் நீ கொட்டுற மயமே அப்பா எழுத்துற மயமே எனக்கு கொடுத்துற சேலரி வச்சுக்கோ கிவ் த க்ளோரி ஃபார் மீ கீப் த சேலரி வித் நான் மயமே கொட்டுவிடு சேலரி சம்பளம் கிம்பளம் எல்லாம் நீ எடுக்கோ நான் எல்லாம் தோங்க முட்டேன் எழுத்து இந்தியா இதோ பாருங்க பதே எங்க தாத்தா காலத்துல வந்து நாம குபேரா இருந்தோம் அது கத்தர் கிடையாது அது வேண்டாம் கத்தருக்கு அது போட ಅಪ್ಪ ತಾತ ಗೀತಾ ಅನ್ಬಿಗಿರ್ಬೇಡ ಕೊಟ್ಟರು ನಾನು ಐ ಆಮ್ ಎ ಗಾಡ್ ಆಫ್ ಜಲಸ್ ಗಾಡ್ ಆ ಗ್ಲೋರಿ ನಿಮ್ಮ ಮಹಿಮೆಗೆ ಅಪ್ಪನ ಕೊಡಬೇಕು ಹೇಗಿದ್ದೀರಾ ಸಿಸ್ಟರ್ ಕರ್ತನ ಕೃಪೆಯಿಂದ ಬಲವಾಗಿದ್ದೀನಿ ಮತ್ತೆ ಆಶೀರ್ವದಾಗಿದ್ದೀನಿ ಹೇಳಿ ಕರ್ತನ ಕೃಪೆಯಿಂದ ಬಲವಾಗಿದ್ದೇನೆ ಆಶೀರ್ವದಾಗಿದ್ದೇನೆ ಐಶ್ವರ್ಯವಂತಳಾಗಿದ್ದೇನೆ ನನ್ನ ಜೋಬಲ್ಲಿ ನನ್ನ ಅಲ್ಮೇಲದಲ್ಲಿ

ನೀ ಪಾವಿ ಪಾವಿ ಸೊಳ್ಳಿ ಸರ್ ಹಾ ಕೋರ್ಟಲ್ಲಿ ಯಾರೋ ಒಬ್ಬನ ಹರೀಶು ಅವನ ಕ್ರೈಮ್ ಆಗೋಲ್ಲ ಒಂದು ವೇಳೆ ಸಪೋಸ್ ಇಟ್ಕೊಳ್ಳಿ ಏನೋ ಒಂದು ತಪ್ಪು ಮಾಡಿದ್ದಾನೆ ಅವನ ಪರವಾಗಿ ಒಬ್ಬ ಲಾಯರು ನಾನೇ ಲಾಯರು ದೇವರು ಜಡ್ಜ್ ಕೊಟ್ಟರೆ ಸರ್ ಯು ಆರ್ ಆನರ್ ಹರೀಶು ತುಂಬ ಒಳ್ಳೆಯ ಮನುಷ್ಯ ಹರೀಶ್ ಅಡ್ಡವರೆ ದ್ರೋಹಿ ಅಡ್ಡವರೆ ಜಡ್ಜಿ ಅವನ ಪಾಪ ಅವನು ನೋಡ್ಬಿಟ್ಟು ಏನು ಹಿಂಗಂತ ಸ ಏನೇ ವರಿ ಮಾಡಿ ಸರ್ ಹೇಳ್ತೀನಿ ತುಂಬ ನೀತಿ ಒಂದೆ ಸರ್ ಅವ್ನು ಹೇಳ್ತಾನೆ ನಾನು ಅಂತ ಅಪರಾಧಿ ನಾನು ಚಂಗಾಳ ಅಂತ ಹಂಗಲ್ಲ ಅಂದರೆ ಲಾಯರ್ ಬಂದು ಹೊರಗಡೆ ಒಂದು ನಿಮಿಷ ಪಾಪ ಹೊರಗಡೆ ಬಂದು ಕರ್ಕೊಂಬಂದು ಒಂದು ಹೊಡಿತಾನೆ ನಿನ್ನ ನೀತಿ ಅಂತ ಹೇಳ್ತಾ ಇದ್ದೀನಿ ಜಡ್ಜ್ ಮುಂದೆ ನೀ ಪಾಪಿ ಪಾಪಿ ಅಂತ ಹೇಳ್ತಿದ್ದು ನನಗೇನು ಕಪ್ಪಿಸ್ಕೊಟ್ಟು ಅಂತ ಹೇಳ್ತಾನೆ ಏಸಪ್ಪ ನಿಮ್ಮ ಪರವಾಗಿ ಇವತ್ತು ನೀ ನೀತಿವಂತ ಅಂತ ಅಂದ ಇನ್ನು ಒಂದು ದಿನ ಕೂಡ ನೀನು ಪಾ ಮನುಷ್ಯ ದೇವ್ರ ಸನ್ನಿಧಾನದಲ್ಲಿ ನಾವು ಹೋಗಿ ಪಾಪಿ ಪಾಪಿ ಅಂತ ಹೇಳ್ಕೊಂಡು ಕುತ್ಕೊಂಡು ಅಳಬೇಡ ಬೇಡ ನೀನು ಹಳೆ ತಕ್ಕವಳಲ್ಲ ಹಳೆ ತಕ್ಕವಳಿ ನಾವು ಆಪ್ಪನಿಗೆಲ್ಲ ಅಧಿಕಾರ ಕೊಟ್ಟಿದ್ದಾರೆ ಒಂದು ಐ ಎ ಎಸ್ ಐ ಪಿ ಎಸ್ ಅಧಿಕಾರಿಗಳಿಗೆ ನೋಡಿ ನಮ್ಗೆ ಅಧಿಕಾರ ಕೊಟ್ಟರು ದೇವರು ನನಗೆ ರಿಟೈರ್ಮೆಂಟೇ ಇಲ್ಲ ರೀ ರಿಟೈರ್ಮೆಂಟೇ ಇಲ್ಲ ಆಯಪ್ಪನ್ ಎಂಟು ಅವರ್ ಕೆಲಸ ನನಗೆ ಟ್ವೆಂಟಿ ಫೋರ್ ಅವರ್ ಕೆಲಸ ನಾನು ನನಗೆ ಹಾ ಇದು ಬಿಟ್ಟು ನಾನು ಮಲಗಿದ್ರೆ ಕನ್ಸಲ್ಲಿ ಬರೋ ಹೋಗ್ತೀನಿ ಏನಮ್ಮ ಚೆನ್ನಾಗಿದ್ಯಾ ಏನು ಹೊಟ್ಟೆದ ಪ್ರಾಬ್ಲಮ್ ನಿನಗೆ ಈ ಎಪ್ಪು ನಿಮಗೆ ಹೊಟ್ಟೆನೇ ಅಂತ ಹೆಂಗೆ ಗೊತ್ತಾಯ್ತು ಅಂತ ಹೇಳ್ತಾರೆ ಇಲ್ಲಮ್ಮ ಗಡ್ಡೆ ಇದೆಯಲ್ಲಮ್ಮ ನಿಮಗೆ ಹಾಗೆ ಹೇಳ್ತೀನಿ ಇದೆಲ್ಲ ಟಿ ವಿ ನೋಡ್ತೀರಾ ನೀವು ಆ ಗಡ್ಡೆ ಬೆಳಗ್ಗೆ ಮಾನ ದಿನ ಗಡ್ಡೆ ಹೊಡೆದು ಕರಗ ಆಯ್ತದ ಹೋಯ್ತದ್ದು ದೇವ್ರು ಎಂಥ ಸೇವೆ ನಿಮ್ಗೆ ಕೊಟ್ಟಿದ್ದಾರೆ ಇದು ಈ ಒಂದು ಸಭೆ ಇನ್ನು ಕರೆದು ಕೊಟ್ಟಿದ್ದಾರೆ ಸೇವೆ ಪಾಸ್ಟಿವ್ ಕೊಟ್ಟವ್ರ ಅಂದರೆ ನೀವೆಲ್ಲ ಪುಣ್ಯವಂತರೀ ನೀವೆಲ್ಲ ಆದರೆ ಕೊಡೋದಕ್ಕೆ ನೀವು ಬೀಜ ಬಿತ್ತಕ್ಕೆ ರೆಡಿ ಇರಬೇಕು ಹೋಗೊಂದು ರೊಟ್ಟಿ ತೆಗೆದುಕೊಂಡು ಬಾ ಅಂತ ಹೇಳಿದ ತಕ್ಷಣ ಏನು ಮಾಡ್ತಾಳೆ ಇಸ್ರಾಯಲ್ ದೇವರ ಕತ್ತನೆ ಆಣೆ ನನ್ನ ಮಡಿಕೆಯಲ್ಲಿ ಸ್ವಲ್ಪನೇ ಇಟ್ಟಿಲ್ಲ ಸ್ವಲ್ಪನೇ ಎಣ್ಣೆ ಇಲ್ಲ ನಾವು ಈ ರೊಟ್ಟಿನ ತಿಂದ ಮೇಲೆ ಹೇಳಿ ನಾವು ರೊಟ್ಟಿನ ತಿಂದ ಮೇಲೆ ಸಾಯಬೇಕೆ ಹೊಡೆದು ಬೇರೆ ಗತಿ ಇಲ್ಲ ಹೇಳಿ ಬೇರೆ ಗತಿ ಇಲ್ಲ ಬೇರೆ ಗತಿ ಇಲ್ಲ ಇವನು ಎದುರ್ಕೊಂಡು ಹೋಗ್ಲಿಲ್ಲ ಏನು ಗತಿ ಇಲ್ಲ ಅಂತ ಮುಚ್ಕೊಂಡು ಕೂತ್ಕೊಂಡು ನಾ ಹೇಳ್ತೀನಿ ನಿಮಗೆ ವಾಕ್ಯ ಇದೆ ಎದುರು ಬೇಡ ದೇವ್ರ ಭೂಮಿಯ ಮೇಲೆ ಮಳೆಯನ್ನು ದೇಶಕ್ಕೆ ಕಳಿಸೋವರೆಗೆ ನಾನು ಹೇಳ್ತೇನೆ ಚಾಲೆಂಜ್ ಮಾಡ್ತಾನೆ ನಿನ್ನ ಮಡಕೆಯಲ್ಲಿ ಇಟ್ಟು ಕಮ್ಮಿ ಆಗೋಲ್ಲ ಎಣ್ಣೆ ಕೊರತೆ ಆಗಲ್ಲ ಯಾಕಂದರೆ ನನ್ನ ಸಾಕೋದಕ್ಕೆ ನಿನ್ನನ್ನು ದೇವರು ಅಪ್ಪ ಇಟ್ಬಿಟ್ಟಿದ್ದಾರೆ ಐ ಕ್ಲೈಮ್ ದಟ್ ವರ್ಡ್ ಎಲ್ಲಾದ್ರು ಹೇಳ್ದೆ ಅವಳು ಹೋಗಿ ಹೇಳು ನಿನ್ನ ಇಟ್ಟು ಕಮ್ಮಿ ಆಗಿ ಹೇಳಿದ್ರೆ ಇಲ್ಲೂ ಇಲ್ಲ ಬೈಬಲಲ್ಲಿ ತೋರಿಸಿ ನಮಗೆಲ್ಲ ನೋಡಿ ನೋಡಿ ತೇಣಿಗೆ ಕಡಿಗೇ ಆದದ್ರಿ ಹೊಸನು அப்ப எல்லாம் இலியத்திர அவள் மொடக்கிள்ள கம்மி ஆகல மஞ்சுநாத் எண்ணு மொகலெண்ணே அவரு ஒன்றே அவள் நின்ன சாக்க அவள்னா அவ்வளோட்டா ஆள்ன சாக்கே அத்தனை ஐஸ்வர்யா தேவர வாக்கிய நம்ம ஐஸ்வர் யாவ பைபல் கைலே நீ சரிமந்தர் ஆகத்த மக்களே ಅದಕ್ಕೆ ಫಸ್ಟ್ ಹೇಳ್ತಾರೆ ಒಂದು ರೊಟ್ಟಿ ಮಾಡ್ಕೊಂಬ ಅವ್ಳು ಮಾಡ್ಬಿಟ್ಲು ಅಲ್ಲಿಂದ ಹನ್ನೆರಡುವರೆ ಕಿಲೋಮೀಟ್ರ್ ಅಂತೆ ಚರಿತ್ರ ಓದಿದ್ರೆ ಆ ಜಾಗದಿಂದ ಅವಳು ಮನೆಗೆ ಗುಡಿಸ್ಲುಗಕ್ಕೆ ಹನ್ನೆರಡು ಹನ್ನೆರಡುವರೆ ಕಿಲೋಮೀಟ್ರ್ ಹನ್ನೆರಡೂವರೆ ಕಿಲೋಮೀಟ್ರ್ ಹೋಗೋವರೆಗೂ ಏನು ಮಾಡ್ತಾ ಹೋದ್ಲ ಹೇಳ್ತಾ ಹೋಗ್ಲಾ ಅರಿಕೆ ನನ್ನ ಮಡಿಕೆಯಲ್ಲಿ ಇಟ್ಟು ಕಡಿಮೆ ಆಗೋದಿಲ್ಲ ನನ್ನ ಮೋಗಿಯಲ್ಲಿ ಎಣ್ಣೆ ಕೊರತೆ ಆಗಲ್ಲ ನನ್ನ ಮಡಿಕೆಯಲ್ಲಿ ಇಟ್ಟು ಕಡಿಮೆ ಆಗೋದು ಹೇಳಿ ನನ್ನ ಮಡಿಕೆಯಲ್ಲಿ ಹೇಳಿ ನನ್ನ ಅಲ್ಮೇರದಲ್ಲಿ ದುಡ್ಡು ಕಡಿಮೆ ಆಗಲ್ಲ ನನ್ನ ಅಡುಗೆ ಮನೆಯಲ್ಲಿ ಎಣ್ಣೆ ಕಡಿಮೆ ಆಗಲ್ಲ ನನ್ನ ಕಪೋಟ್ಗಳಲ್ಲಿ ರೇಷ್ಮೆ ಸೀರೆಗಳು ಕಡಿಮೆ ಆಗಲ್ಲ ನನ್ನ ಖಜಾನೆಯಲ್ಲಿ ಬಡವೆಗಳು ಕಡಿಮೆ ಆಗಲ್ಲ ಇದು ಡೈಲಿ ಹೇಳ್ಬೇಕು ಇದು ನೇತು ಸೊಲಿಟ್ಟೆ ನೀವು ಸೊಲ್ಲ ಅದು ಡೈರಿ ಸೊಲೋಣ ಈ ಡೈರಿ ಹೇಳ್ಬೇಕು ಅದಕ್ಕೆ ಅಂದ್ರೆ ಮನುಷ್ಯ ಪ್ರತಿದಿನ ಹೇಳ್ಬೇಕು ಆ ವಾಕ್ಯ ನೀನು ಎಲ್ಲಿ ಹೇಳ್ಬೇಕು ಬೇರೆ

ಇಟ್ಸ್ ಎ ಡೋರ್ ಆಫ್ ರೆವಲೇಷನ್ ಅಂದ್ರೆ ಪ್ರಕಟಣೆ ಮಂದಿಚ್ಚಿಯೋಕ್ಕೆ ಏನಿಲ್ಲ ಅಂತ ಇದ್ಲು ಸತ್ತ ಹೋಗೋಣ ಸಾವೇ ಗತಿ ಅಂತ ಹೇಳದ ತಾಯಿ ಹೋಗಿ ಸ್ಟಾರ್ಟ್ ವಾಕ್ಯ ಬರೋದೇನಕ್ಕೆ ಅಂದ್ರೆ ಉಜ್ಜೀವನ ಕೊಡಕ್ಕೆ ಇವತ್ತು ನೀವು ಬದಿಕಲ್ಲಿ ಬಂದಿದ್ದೀರಾ ಎಲೆಕ್ಟ್ರಾನಿಕ್ ಸಿಟಿಲಿ ಬಂದ್ರೆ ನಿಮ್ಮೆಲ್ಲರಿಗೂ ಕೂಡ ವಾಕ್ಯ ಕೊಡ್ತಾ ಇದ್ದಾರೆ ನಿನ್ನ ಮಡಕೆಯಲ್ಲಿ ಇವತ್ತಿಂದ ಇಟ್ಟು ಕಡಿಮೆ ಆಗೋದಿಲ್ಲ ನಿನ್ನ ಕೈಯಲ್ಲಿ ಬಂಗಾರ ಕಡಿಮೆ ಆಗೋದಿಲ್ಲ ನಿನ್ನ ಅಕೌಂಟ್ ಅಲ್ಲಿ ದುಡ್ಡು ಕಡಿಮೆ ಆಗೋದಿಲ್ಲ ಚಪ್ಪಾಳ ಬಂದೇ ಅದಕ್ಕೆ ಅಪ್ಪ ಹೇಳ್ತಾರೆ ಗುಂಪು ಮಿಡತೆಗಳು ಸಣ್ಣ ಮಿಡತೆಗಳು ದೊಡ್ಡ ಮಿಡತೆಗಳು ಚೂರಿ ಮಿಡತೆಗಳು ತಿಂದು ಬಿಟ್ಟಂತ ಎಲ್ಲಾ ನೆಷ್ಟದ ವರ್ಷಗಳನ್ನ ನಾನು ನಿಮಗೆ ಮತ್ತೆ ಕಟ್ಟಿ ಕೊಡುತ್ತೇನೆ ಅಲ್ಲಿ ಕಾಲಿ ಕಟ್ಟು ಕೊಡುತ್ತೇನೆ ಐ ರೆಸ್ಟೋರ್ ಯು ದ ಇಯರ್ಸ್ ದ ಲೋಕಸ್ಟ್ಯಾಂಡ್ ಹೀಟನ್ ದ ಕ್ಯಾಂಕರ್ ಬಾಮ್ ದ ಕ್ಯಾಟರ್ ಪಿಲ್ಲರ್ ಬಾಮ್ ಆ್ಯಂಡ್ ದ ರಾಲ್ಮ ವಾಮ್ ಆ್ಯಂಡ್ ಎವ್ರಿ ಬೋಮ್ ದಟ್ ಇಸ್ ಈಟನ್ ಅಪ್ ಯುವರ್ ಬ್ಲಸ್ ಐ ಗೌಂಟ್ ಟು ಗಿವ್ ಇಟ್ ಬ್ಯಾಕ್ ಟು ಯೋರ್ ನಾ ಅವ್ನು ಕುಡುಕ್ರೆ ಅಂತಾರೆ ಇವತ್ತು ಅಪ್ಪ ನೀವು ಕಟ್ಟಿ ಕೊಡ್ತೀನಿ ಅಂತ ಹೇಳ್ತಾರೆ ಅವಳು ಏನು ಮಾಡಿದ್ಲು ಮನೆಗೆ ಹೋಗ್ಬೇಕಾ ಹದಿಮೂರು ಕಿಲೋಮೀಟ್ರ್ ಹೇಳ್ಕೊಂಡು ಹರಕೆ ಮಾಡಿ ಆ ರೊಟ್ಟಿನ ಮಾಡಿ ಸ್ಟಾರ್ಟ್ ಮಾಡಿದ್ರು ರೊಟ್ಟಿ ಮಾಡ್ಬೇಕೇನು ಹೇಳ್ತಾ ಇದ್ಲು ಮಂಜು ಅವರೇ ದೇವ್ರೆ ನನ್ನ ಮಡಿಕೆಯಲ್ಲಿ ಹಿಟ್ಟು ಕಡಿಮೆ ಆಗಲ್ಲ ಮೋಗ ಡೈಲಿ ನುಡಿಬೇಕು ನಾನು ಪರ್ಸಲ್ ದುಡ್ಡು ಕಡಿಮೆ ಆಗಲ್ಲ ಪರ್ಸು ತೆಗೆದು ಡೈಲಿ ಪ್ರೇ ಮಾಡಬೇಕು ಬೇರೆ ಪರ್ಸಲ್ ದುಡ್ಡು ತುಂಬೋದಕ್ಕಾಗಿ ಸ್ತೋತ್ರಪ್ಪ ಅಲ್ಲೇ ಅಲ್ಲ ಪರ್ಸೆತ್ತೆ ನಾ ನತಾಜ ಬಿಸಾಕ ಬಿಸಾಕಿದ್ರೆ ಆಂಡು ಉಣ್ಣೆ ಎತ್ತಿ ಕೆಳಗೆ ಬಿಸಾಕ್ ಬಿಡ್ತಾರ ತನ್ನ ಆಯ್ಕೆ ಮಾಡಬೇಡಿ ಕಟ್ಟಿದ ಮನೆಗಳು ವಾಸ ಮಾಡ್ತೀರಾ ಸ್ವಂತ ಮನೆಗಳು ಹೋಗ್ತೀರಾ ಆಶೀರ್ವಾದ ಮೇಲೆ ಆಶ್ರಯ ಉಕ್ಕಿ ಬರುತ್ತೆ ಅನೇಕರು ಗರ್ಭವತಿಗಳು ಹಾಕ್ತೀರ ಗರ್ಭಗಳನ್ನ ಮುಟ್ತಾರೆ ಗರ್ಭ ಮುಟ್ಟೋದಕ್ಕೆ ಸ್ತೋತ್ರ ಸಾರ ಅವಳು ಕರ್ತನ ವಾಕ್ಯವನ್ನು ನಂಬಿ ತಾನು ಗರ್ಭವತಿ ಆಗುವುದಕ್ಕೆ ನಂಬಿಕೆಯಿಂದಲೇ ಶಕ್ತಿಯನ್ನು ಪಡೆದಳು ಅಂತ ಹೇಳ್ತೇವೆ ಸಾರೀ ಶಿ ರಿಸೀವ್ ದ ಸ್ಟ್ರೆಂತ್ ಫ್ರಮ್ ದ ಪೌರ್ಸೀವ್ ಚೈಲ್ಡ್ ಗರ್ಭವತಿ ಆಗುದಕ್ಕೆ ಏನು ಶಕ್ತಿ ಪಡೆದಂತೆ ನಂಬಿಕೆಯಿಂದ ಗರ್ಭವತಿ ಆಗುದಕ್ಕೆ ಏನು ಪಡೆದಂತೆ ಶಕ್ತಿ ಪಡೆದ್ಲು ಇವತ್ತು ನಿಮಗೆ ಆ ಶಕ್ತಿ ಕೊಡ್ತೀನಿ ಅಂತಾರೆ జోరకి బర్లే ఆరు ఏడాబుట్రీ హిందగడ ఆరు మళ్ళు మాత్ర ఆరు మళ్ళు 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 ఎల్ మనకి ఓదూ రొట్టి ములు మగ కి అమ్మ ಇರೋದು ಒಂದೇ ರೊಟ್ಟಿ ಅದನ್ನ ಮಾಡ್ಕೊಂಡು ಎಲ್ಲಿ ತೊಗೊಂಡೋಗ್ಲಿ ಇಲ್ಲ ಫಾಸ್ಟ್ ಡಾಮಿನಿಕ್ ಹೇಳೋರ್ ಕಣ ಅವ್ರಿಗೋಗಿ ಬಂದ್ಬಿಡ್ತೀನಿ ಅಲ್ಲಮ್ಮ ನಾನು ಒಟ್ಟೆ ಹಚ್ಕೊಟ್ಟಿದ್ದೀನಿ ಈ ರೊಟ್ಟಿ ನೀನು ಕೊಟ್ಟು ಬಂದ್ರೆ ಅಲ್ಲಿ ರೊಟ್ಟಿ ಹಿಟ್ಟು ಇರುತ್ತಾ ಇಲ್ಲ ಗ್ಯಾರಂಟಿಯನ್ನು ಐತೆ ಏಯ್ ಗ್ಯಾರಂಟಿ ಐತೆ ದೇಶಕ್ಕೆ ಮನೆಯನ್ನು ಕಳಿಸೋವರೆಗೂ ಮಗನೇ ನನ್ನ ಮಡಕೆಯಲ್ಲಿ ಇಟ್ಟು ಕಡಿಮೆ ಆಗೋಲ್ಲ ತಕ್ಷಣ ಮಗ ಇಲ್ಲ ಅಲ್ಲೇ ಲೋಕ ಕತ್ತರಿಸ್ತೋತ್ರ ತಿರ್ಗಿ ಹದಿಮೂರು ಕಿಲೋಮೀಟ್ರ್ ಮತ್ತೆ ವಾಪಸ್ ಬಂದು ಆ ರೊಟ್ಟಿಯನ್ನು ಎಲಿಯನ್ನು ಕೈಗೆ ಕೊಡ್ತಾಳೆ ಅದು ಬೀಜವಾಗಿ ಕೊಟ್ಟಳು

नादी परमेश्वर वो नट कालीगा या राजा है साम से भरा ನೇಮಕವಾದಂಥ ಒಂದು ಪ್ರತಿಷ್ಠವಾದ ದಿನವಾಗಿದೆ ಈ ದಿನ ನಡೆದಂಥ ಒಂದು ಬ ಒಂದು ಉಜ್ಜೀವನ ಕೂಟ ತುಂಬ ಆಶೀರ್ವಾದವಾಗಿತ್ತು ಈ ಎಲೆಕ್ಟ್ರಾನ್ಸಿಟಿ ಭಾಗಕ್ಕೆ ಒಂದು ಹತ್ತು ಬೆಲೆ ಒಂದು ಮಡಿವಾಳದಿಂದ ಹತ್ತು ಬೆಲೆ ಇರೋಂಥ ಎಲ್ಲ ಒಂದು ಪ್ರತಿಯೊಂದು ಪ್ರಾಂತ್ಯಗಳಿಗೂ ತುಂಬ ಆಶೀರ್ವಾದಕರವಾಗಿತ್ತು ಒಂದು ಈ ಉಜ್ಜೀವನ ಕೂಟ ಗ್ರೇಸ್ ಮಿನಿಸ್ಟ್ರಿ ಮುಖಾಂತರ ಬಂದಂಥ ಸೇವಕರ ಮುಖಾಂತರ ಅನೇಕ ಒಂದು ದಿನ ಅನೇಕ ಬಂದಂಥ ವ್ಯಕ್ತಿಗಳು ಅನೇಕ ಬಿಡುಗಡೆಗಳನ್ನ ಆಶೀರ್ವಾದಗಳನ್ನ ಹೊಂದ್ಕೊಂಡೋಗಕ್ಕೆ ಆಯಿತು ಎಷ್ಟೋ ಬಂಧನಗಳನ್ನು ಬಿಡುಗಡೆ ಆಗಿರೀತಿ ಯೇಸುಸ್ವಾಮಿ ಈ ದಿನ ಈ ಒಂದು ಸಭೆ ಕೂಟ ಮುಖಾಂತರ ಮಹತ್ತಾದ ಕಾರ್ಯ ಮಾಡಿ ದೇವ್ರ ನಮ್ಮ ಈ ದಿನ ಮಹಿಮೆ ಹೊಂದಕ್ಕಾಗಿ ನಾನು ದೇವರ ಕೃತಜ್ಞತೆ ಸಮರ್ಪಿಸ್ತೇನೆ ರೇಸ್ ಮಿನಿಸ್ಟರ್ ಸಭೆಯಲ್ಲಿ ನಾನು ಎರಡು ಸಾವಿರದ ಹದಿನೆಂಟರಿಂದ ಅವ್ರ ಮೆಸೇಜ್ ಕೇಳ್ತಾ ಇದ್ದೀನಿ ಈಗ ಇವತ್ತು ನಮ್ಮ ಕುಮಾರಸ್ವಾಮಿ ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿಲಿ ಬಂದಿರೋದಕ್ಕೆ ತುಂಬ ಸಂತೋಷ ಆಯಿತು ಇಲ್ಲಿ ಬಂದಂಥ ಜನಗಳಿಗೆ ತುಂಬ ಆಶೀರ್ವಾದ ಆ ಇರೋರಿಗೆ ಮಕ್ಕಳಾಗೋದು ಬೇರೆ ಅದ್ಭುತ ಕಾರ್ಯಗಳು ಸೆರೆಮನೆಯಲ್ಲಿರೋರಿಗೆಲ್ಲ ಅರಮನೆ ಮಾಡುವಂಥ ಕಾರ್ಯಗಳು ಬೇರ್ ವಚನದಿಂದ ಇವತ್ತು ತಿಳಿಸಲ್ಪಟ್ಟಂಥ ಎಲ್ಲ ಆಲೋಚನೆಗಳು ದೊಡ್ಡ ಜನ ಇವತ್ತು ಎಲೆಕ್ಟ್ರಾನಿಸಿಟಿ ಎಲ್ಲ ಬಂದಂಥ ಎಲ್ಲ ಜನಗಳಿಗೆ ದೊಡ್ಡ ದೊಡ್ಡ ಆಶೀರ್ವಾದ ಬರುತ್ತೆ ನನ್ನ ಮಗ ಹಸ್ಬೆಂಡ್ ನಾವು ಮೊದಲು ಮೂರು ನಾಲ್ಕು ತಿಂಗಳ ತಿಂಗಳಿಗೆ ಮುಂಚೆ ನಮ್ಗೆ ಗೊತ್ತಾಗಿರೋದು ಗ್ರೇಸ್ ಮಿನಿಸ್ಟ್ರಿ ನಾವು ಬೂದಿಗೆರೆಯಲ್ಲಿ ಹೋಗ್ತಾ ಇದ್ವಿ ಅಲ್ಲಿ ಎರಡು ಎರಡು ಸಲ ಹೋಗಿನೂ ನಮಗೆ ತುಂಬನೇ ಒಂದು ಒಳ್ಳೆ ಪಾಸಿಟಿವ್ ಇದು ಸಿಕ್ತು ಅದಕ್ಕಾಗಿ ಇಲ್ಲಿ ನಮ್ಮ ರಿಲೇಷನ್ ಒಬ್ಬರು ನಮಗೆ ಪರಿಚಯ ಮಾಡಿಸಿರೋದು ಮತ್ತು ಇಲ್ಲಿಗೆ ಅವರು ಅವರೇ ಕಾಲ್ ಮಾಡಿ ಹೇಳಿದರು ಇಪ್ಪತ್ತಕ್ಕೆ ಬರ್ತಾ ಇದ್ದಾರೆ ಅವರು ಆ ಬ್ಲೆಸಿಂಗ್ ಪುನಃ ತಗೊಳ್ಳಿ ಅಂತ ಅದಕ್ಕೆ ಬಂದೆ ನನ್ನ ಹೆಸರು ನೇತ್ರ ಅಂತ ಯಲಂಕಾಯಿಂದ ಬರೋದು ನಾವು ಗ್ರೇಸ್ ಮಿನಿಸ್ಟ್ರಿಗೆ ಮೂರು ವರ್ಷದಿಂದ ಬರ್ತಾ ಇದ್ದೀವಿ ಸೊ ನಮ್ಮ ಜೀವನದಲ್ಲಿದ್ದಂಥ ಎಲ್ಲ ಬಂಧನಗಳನ್ನು ಯೇಸುಸ್ವಾಮಿ ಬಿಡುಗಡೆ ಮಾಡಿದ್ದಾರೆ ಇವತ್ತು ಘನಸೇವಕರು ಎಲೆಕ್ಟ್ರಾನಿಕ್ ಸಿಟಿ ಪಟ್ಟಣಕ್ಕೆ ಬಂದಿರೋದು ದೇವರ ಚಿತ್ತ ಮತ್ತು ಆಶೀರ್ವಾದ ಇವತ್ತು ಅವರೊಂದು ಘನವಾದ ವಾಕ್ಯದೊಟ್ಟಿಗೆ ಇವತ್ತು ದೇವರು ಮಾತಾಡಿದ್ದಾರೆ ಸೊ ಕೇಳಿದಂಥ ಎಲ್ಲರಿಗೂ ಈ ಕೂಟ ಒಂದು ಆಶೀರ್ವಾದವಾಗಿದೆ ಇನ್ನು ಈ ಕೂಟಕ್ಕೆ ಇನ್ನೂ ಅನೇಕ ಅದ್ಭುತ ಕಾರ್ಯಗಳು ಬಿಡುಗಡೆ ಕಾರ್ಯಗಳು ಜರುಗಲ್ಪಡುತ್ತೆ ಅಂತ ನಮಗೆ ವಿಶ್ವಾಸ ಇದೆ ಸೊ ದೇವರ ವಾಕ್ಯವನ್ನು ಎಲ್ಲರೂ ಸ್ವೀಕಾರ ಮಾಡಿದ್ದಾರೆ ಆಶೀರ್ವಾದಗಳನ್ನು ಪಡೆದುಕೊಂಡು ಯೇಸುಸ್ವಾಮಿ ನಾಮಕ್ಕೆ ಸಾಕ್ಷಿಯಾಗಿ ನಿಲ್ಲಬೇಕೆಂದು ನಾವು ಪ್ರಾರ್ಥಿಸ್ತೀವಿ ಸಿಟಿ ಸಭೆಗೆ ನಮ್ಮ ಪಾಸ್ಟ್ರ್ ಬಂದಿರೋದು ತುಂಬ ಸಂತೋಷ ನಮಗೆ ಆದರೆ ನಾವು ಬೂದಗಿರಿಕೆ ಎರಡೂವರೆ ವರ್ಷದಿಂದ ಬೂದಗಿರಿಗೆ ಹೋಗ್ತಾ ಇದ್ವಿ ಅಲ್ಲಿ ತುಂಬ ಆಶೀರ್ವಾದಗಳು ಬಂದಿದೆ ನಮಗೆ ಆದರೆ ನಮ್ಮ ಮಗ ಇವತ್ತು ಒಂದೇ ಒಂದು ಬರೀ ಫುಟ್ಬಾತ್ ಕ್ಯಾರಾ ಫುಟ್ಬಾತ್ ಆಗಿರೋ ಹುಡುಗ ಅವನು ಇವತ್ತೊಂದು ಸ್ಥಾನದಲ್ಲಿ ನಿಂತಿದ್ದಾನಂದರೆ ಅವ್ರ ಗ್ರೇಸ್ಟ್ ಮಿನಿಸ್ಟ್ರಿ ಸಭೆಯಿಂದಾನೆ ನಾನು ತುಂಬ ಅರ್ಭುತ ಆಯಿತು ಚೆನ್ನ ಚೆನ್ನಕ್ಕೂ ನಾನು ಅರ್ಭುತ ನೋಡ್ತಾ ಇದ್ದೀನಿ ನೇತ್ರ ಅವರು ಸೇರಿ ಒಂದು ಗ್ರೇಸ್ ಮಿನಿಸ್ಟ್ರ್ ಪರವಾಗಿ ಹಾಗೂ ಡಾಮಿನಿಕ್ ಫಾಸ್ಟರ್ ಕೂಡ ಅವರು ಕೂಡ ಸೇರಿ ಎಲ್ಲ ಇದು ಮಾಡಿದ್ವಿ ಅಂತ ಹೇಳಿ ನಾನು ಇರೋದು ಮಂಗಳೂರಲ್ಲಿ ಆದರೆ ನಾನು ಒಂದು ಎರಡು ವರ್ಷದಿಂದ ನಾನು ಗ್ರೇಸ್ ಮಿನಿಸ್ಟರ್ ನಂಬ್ತಾ ಇದ್ದೀನಿ ಯಾಕೆಂದರೆ ನಾನು ಗ್ರೇಸ್ ಮಿನಿಸ್ಟ್ರ ನಮ್ಮ ನಮ್ಮದಿಂದ ಯಾಕಂದರೆ ಏನು ಗ್ರೇಸ್ ಮಿಶ್ರ ಅಂದರೆ ಅವ್ರದ್ದು ಒಂದು ವಾಕ್ಯ ನೋಡಿ ಅದನ್ನೇ ನಾನು ಸಾವುವನ್ನು ಬದುಕಿದ್ದೀನಿ ಯಾಕೆಂದರೆ ಗ್ರೇಸ್ ಮಿನಿಸ್ಟ್ರಿ ಒಂದೊಂದು ವಾಕ್ಯ ಕೊಡ್ತಾರೆ ಆ ವಾಕ್ಯದಿಂದ ನಾವು ಅದನ್ನು ನಂಬಿ ಅದನ್ನು ಸೊ ನಮ್ಮದಾಗಿ ಮಾಡಿಸ್ಕೊಂಡ್ರೆ ಅದೆಲ್ಲದೂ ಒಳ್ಳೇದಾಗುತ್ತೆ ಇಲ್ಲದೆ ನೆಮ್ಮದಿ ಇಲ್ಲದೆ ಎಷ್ಟೋ ಕುಟುಂಬದಲ್ಲಿ ನೋವಿಂದ ದುಃಖದಿಂದ ಸಾಲ ಸಮಸ್ಯೆಯಿಂದ ಇದ್ದಾರೆ ಇದೆಲ್ಲದಲ್ಲಿ ಗ್ರೀಸ್ಮಿ ಸಭೆಗೆ ನಾವು ಬಂದ ಮೇಲೆ ಎಷ್ಟೋ ಅಭಿವೃದ್ಧಿ ದೇವರು ಮಾಡಿದ್ದಾರೆ ಎಷ್ಟೋ ಆಶೀರ್ವಾದಗಳನ್ನು ಕೊಟ್ಟಿದ್ದಾರೆ ಆದರೆ ನಾವು ಹೇಳ್ಕೊಂಡು ಸಲ್ಲ ಪಾಸ್ಟ್ರಪ್ಪ ಪಾಸ್ಟ್ರಮ್ಮ ಅವರು ಪ್ರೇಯರ್ ಮಾಡೋದ್ರಲ್ಲಿ ತುಂಬ ಎಂಥ ಅದು ಬಿಡುಗಡೆ ಆಗಿ ಈ ದಿನದಲ್ಲಿ ನಾವು ಇಷ್ಟು ಮಾತ್ರ ನಾವು ಸಮಾಧಾನ ಆಗಿದ್ದೆಂದರೆ ಗ್ರೀಸ್ಮಿಳಿಸ್ ಚರ್ಚು ಆ ಗ್ರೀಸ್ಮಿಸ್ ಸಭೆಯಿಂದ ಅಪ್ಪ ಅಮ್ಮಯಿಂದ ನಮ್ಗೆ ಆ ಪ್ರಾರ್ಥನೆ ಪ್ರತಿಯೊಂದು ವಿಷಯಕ್ಕೂ ನಮ್ಮ ಸಮಸ್ಯೆಗಳೇನಾಯ್ತೋ ಅದನ್ನು ಅವ್ರಿಗೆ ದೇವ್ರ ದರ್ಶನ ಮೂಲದಲ್ಲಿ ಅವರು ಮಾತನಾಡಿ ಈ ದಿನದಲ್ಲಿ ಎಷ್ಟೋ ನಾವು ಸಂತೋಷವಾಗಿದ್ದೀರಿ ಇವತ್ತಿಲ್ಲಾಂದ್ರೆ ಎರಡು ಸಾವಿರದ ಇಪ್ಪತ್ತರಿಂದ ನಾನು ಗೃಹ ಸಭೆಗೆ ಹೋಗ್ತಾ ಇದ್ದೀನಿ ಕುಟುಂಬದಲ್ಲಿ ಎಷ್ಟೋ ಅಭಿವೃದ್ಧಿ ಹೊಂದಿದ್ದೀರಿ ಎಷ್ಟೋ ಜನಕ್ಕೆ ನಾನು ಅಭಿವೃದ್ಧಿ ಹೊಂದಿ ಎಷ್ಟೋ ಜನಕ್ಕೆ ಸಮಸ್ಯೆ ಇರೋರು ಕೂಡ ದೇವ್ರ ಅವಕಾಶ ನಾವು ಹೇಳಂಥ ಅವಕಾಶ ದೇವರು ನಮ್ಗೆ ಕೊಟ್ಟಿದ್ದಾರೆ ಈ ದಿನದಲ್ಲೂ ಕೂಡ ಇಲ್ಲೊಂದು ದೊಡ್ಡ ಆಶೀರ್ವಾದ ಎಷ್ಟೋ ಜನಗಳು ಬಂದರು ಆ ವಾಕ್ಯದ ಒಂದೊಂದು ಮಾತು ಅದಕ್ಕೆ ಕೇಳಿ ಅದನ್ನು ಮಾತು ಪಕ್ಕ ನಡ್ಕೊಂಡು ಅವರಿಗೆ ಹೋಗ್ತಾನೆ ಹೋಗಿದೀವಿ ನಮ್ಗೆ ಹೋಗಿದ್ದು ಆಗಿದೆ ಎಲ್ಲ ಕಾರ್ಯಗಳು ಅದ್ಭುತ ಆಗಿದೆ ತಂದೆ ತಾಯಿ ಆಂಡ್ರೂ ರಿಚರ್ಡ್ ಅಪ್ಪ ಅಮ್ಮ ಅಮ್ಮ ವಾಕ್ಯದಿಂದ ಮೂಲಕದಿಂದ ವಾಕ್ಯದ ಪ್ರತಿಯೊಂದು ಅದ್ಭುತ ಕಾರ್ಯಗಳಾಗ್ತಾ ಇದೆ ತುಂಬ ದಿವಸದ ನಮಗೆ ಒಂದು ಆಸೆ ಇತ್ತು ಈ ಎಲೆಕ್ಟ್ರಾನಿಕ್ ಸಿಟಿ ಭಾಗದಲ್ಲಿ ಅಪ್ಪ ಬರಬೇಕಂತ ಆ್ಯಂಡ್ರೂ ರಿಚರ್ಡ್ ಅವರು ಬರಬೇಕಂತ ಈ ದಿನ ಅದು ಕೈಕೂಡಿ ಬಂತು ಅನೇಕರ ಅನೇಕರ ಪ್ರಯತ್ನ ಇತ್ತು ತುಂಬ ದೇವರ ಅವ್ರ ದೇವರು ತುಂಬ ಉಪಯೋಗಿಸ್ತಾ ಇದ್ದಾರೆ ಎಲ್ಲ ರೀತಿಯಲ್ಲಿ ಕೂಡ ಬಡವರಿಗೆ ಸಹಾಯ ಮಾಡ್ತಾರೆ ನಾವು ನಮ್ಮ ಬ್ರದರ್ ಆ್ಯಂಡ್ರೂ ರಿಚರ್ಡ್ ಅವ್ರನ್ನ ಈ ರೀತಿ ಎಲೆಕ್ಟ್ರಾನ್ಸಿಟಿ ಭಾಗಕ್ಕೆ ನೀವು ಬಂದು ಒಂದು ನಮಗೊಂದು ಉಜ್ಜೀವನದ ಬಗ್ಗೆ ಒಂದು ಆತ್ಮಿಕ ಮನ್ನ ಕೊಡಬೇಕಂತ ನಮ್ಮ ಎಲ್ಲ ಎಬಿನೇಜರ್ ಚರ್ಚ್ ಮತ್ತು ಗ್ರೇಸ್ ಮಿನಿಸ್ಟ್ರಿ ಎಲೆಕ್ಟ್ರಾನ್ಸಿಟಿ ಸಿಟಿ ಕಲ್ ಭಾಗದಲ್ಲಿ ಎಲ್ಲ ಎಲ್ಲರ ಕಡೆಯಿಂದ ನಾವು ಕೋರ್ಗ ನಾವು ಕೇಳಿಕೊಂಡ್ವಿ ಬ್ರದರ್ ಆಯಿತು ಅಂತ ಬಂದರು ಇವತ್ತು ಒಂದು ಉಜ್ಜೀವನ ಕೂಟವಾಗಿದೆ ಏನಂತಂದರೆ ಯೇಸು ಸ್ವಾಮಿಯ ನಿಜವಾದ ಅರ್ಥ ಯೇಸು ಸ್ವಾಮಿ ಏನಕ್ಕೆ ಈ ಲೋಕಕ್ಕೆ ಬಂದರು ಯೇಸು ಸ್ವಾಮಿ ಏನು ವಿಷಯದ ಬಗ್ಗೆ ಲೋಕದಲ್ಲಿ ಹೇಳಿದರು ಯೇಸು ಸ್ವಾಮಿ ನಾನೇ ಸತ್ಯ ನಾನೇ ಮಾರ್ಗ ನಾನೇ ಜೀವ ಅಂತ ಹೇಳ್ತಾರೆ ಆ ಸತ್ಯ ಏನು ಆ ಜೀವ ಏನು ನಮ್ಮ ಗ್ರೇಸ್ ಮಿನಿಸ್ಟ್ರಿಯಲ್ಲಿ ತಾವು ಯೂಟ್ಯೂಬಲ್ಲಿ ನೀವು ನೋಡಿದ್ರೆ ನಮ್ಮ ಬ್ರದರ್ ಮಾಡಿದಂಥ ವಾಗ್ದಾನಗಳು ಅವರು ಮಾಡಿದಂಥ ಅದ್ಭುತಗಳು ಎಸಪ್ನ ಮುಖ ಏಸಪ್ನ ಅವ್ರ ಮುಖಾಂತರ ಕೊಟ್ಟಂಥ ವಾಗ್ದಾನಗಳು ಆ ಎಸಪ್ನ ಅವ್ರ ಮುಖಾಂತರ ಮಾಡಿದ ಅದ್ಭುತಗಳು ಅವೆಲ್ಲ ನೋಡಿದ್ರೆ ಕೇಳಿದ್ರೆ ಮೈ ರೋ ರೋಮಂಚನ ಆಗುತ್ತೆ ಇದನ್ನ ಕೆಲವರು ಯೂಟ್ಯೂಬಲ್ಲಾಗಲಿ ಕೆಲವೊಂದು ನೋಡೋಕ್ಕಾಗಲ್ಲ ಲೈವಾಗಿ ದೇವನಹಳ್ಳರ್ಗೆ ಹೋಗೋಕ್ಕಾಗಲ್ಲ ಕಾಣೋಕ್ಕೆ ಮತ್ತು ಮಂಗ್ಳೂರಿಗೆ ಅಂತ ನಾವೇನು ಮಾಡಿದ್ವಿ ಇಲ್ಲೇ ಕೇಳಿದ್ವಿ ಈ ಆನೆಕಲ್ ಸುತ್ತಮುತ್ತ ಹಲವಾರು ಈ ಹಿರಿಯರು ಚಿಕ್ಕೋರು ಎಲ್ಲ ಎಲ್ಲರೂ ಇವತ್ತು ದಿನದಲ್ಲಿ ಇದೊಂದು ದೊಡ್ಡ ಜಾತ್ರೆಯಲ್ಲಿ ಬಂದು ಮಿಂದು ಒಂದು ಆಶೀರ್ವಾದ ಪಡ್ಕೊಂಡಿದ್ದಾರೆ ಈ ಆಶೀರ್ವಾದ ಇನ್ನು ಇವತ್ತಿಂದ ಪ್ರಾರಂಭ ಇನ್ನೂ ಹೆಚ್ಚಾಗಬೇಕಂತ ನಾವು ದೇವರು ಕೇಳ್ಕೊತೀವಿ ಥ್ಯಾಂಕ್ ಯು ಪ್ರೇಯರ್ ಮಾಡ್ಬೇಕು ಮಾಡ್ಬೇಕಂತ ನಮ್ಮ ಸಿಸ್ಟರ್ ನೇತ್ರ ಅಂತ ಇದ್ದಾರೆ ಅವ್ರ ಕಡೆಯಿಂದ ತುಂಬ ದೇವ್ರ ದಾಸರು ಬಂದಾಗ ತುಂಬ ಅದ್ಭುತ ಕಾರ್ಯಗಳು ನಡೆದಿದೆ ನಮ್ಮ ಡಾಕ್ಟರ್ ಆ್ಯಂಡ್ ರಿಚರ್ಡ್ಸ್ ಈ ದಿನ ಎಲೆಕ್ಟ್ರಾನ್ ಸಿಟಿ ಭಾಗದಲ್ಲಿ ಒಂದು ಆತ್ಮಿಕ ತಂದೆಯಾಗಿ ಎಲ್ಲ ರೀತಿಯಲ್ಲೂ ಸಹ ಆತ್ಮಿಕವಾಗಿ ಹೇಗೆ ಮನುಷ್ಯ ಬೆಳೆದು ಬರಬೇಕು ಅನ್ನೋ ಒಂದು ವಿಚಾರನ ಅವರು ವಾಕ್ಯದ ಮುಖಾಂತರ ನಮಗೆ ತಿಳಿಸಿಕೊಟ್ಟಿದ್ದಾರೆ ಕಷ್ಟದಿಂದ ಗ್ರೀಷ್ಮಿ ದೇಶಕ್ಕೆ ಬಂದಿತ್ತು ಆದರೆ ಐದು ಲಕ್ಷ ಸಾಲ ಇತ್ತು ನಮ್ಮದು ಬಂದಾಗ ಆಮೇಲೆ ನಾವು ನಂಬಿದ್ದಿಲ್ಲ ದೇವ್ರನ್ನ ಆ ದೇವರು ಈ ದೇವರು ಅಂತೆಲ್ಲ ಹೋಗ್ತಾ ಇದ್ವಿ ಯಾವ ದೇವರು ನಮ್ಗೆ ಒಳ್ಳೇದು ಮಾಡಿಲ್ಲ ಆಮೇಲೆ ಯೇಸು ಸ್ವಾಮಿ ನಂಬಿದ ಮೇಲೆ ನಮಗೆಲ್ಲ ವಿಚ ಎಲ್ಲ ವಿಚಾರದಲ್ಲಿನೂ ನಾವು ಚೆನ್ನಾಗಿ ದೇವರು ನಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ